ನಮ್ಮ ಚಾನೆಲ್ನ ಆತ್ಮೀಯ ವೀಕ್ಷಕ ಬಾಂಧವರೇ ನಮಸ್ಕಾರ. ಕುಮಾರಸ್ವಾಮಿಯವರ ಕಡೆಯಿಂದ ಗಿಲ್ಲಿ ನಟ ಅವರಿಗೆ ಮ ಪ್ರಶಂಸೆಯ ಮಹಾಪೂರವೇ ಹರಿದು ಬಂದಿದೆ. ಹಾಗಾದರೆ ಮಾಜಿ ಮುಖ್ಯಮಂತ್ರಿ ಆಗಿದ್ದಂತಹ ಕುಮಾರಣ್ಣ ಅವರು ಗಿಲ್ಲಿ ನಟ ಅವರಿಗೆ ಏನೆಂದು ಹೇಳಿದ್ದಾರೆ ಅಂತ ಹೇಳಿ ನಾವೀಗ ನೋಡ್ತಾ ಹೋಗೋಣ. ಕನ್ನಡದ ಜನಪ್ರಿಯ ರಿಯಾಲಿಟಿ ಶೋ ಬಿಗ್ ಬಾಸ್ ಹನ್ನೆರಡನೇ ಸೀಸನ್ನ ಆವೃತ್ತಿಯಲ್ಲಿ ಅಭೂತಪೂರ್ಣವಾಗಿ ತುಂಬಾ ಅತ್ಯದ್ಭುತವಾಗಿ ಗಿಲ್ಲಿ ನಟ ಅವರು ರೈತನ ಮಗನಾಗಿ ಗೆದ್ದಿರುವಂಥದ್ದು ಕನ್ನಡ ನಾಡಿಗೆ ಇದೊಂದು ಹೆಮ್ಮೆಯ ವಿಚಾರ. ಇನ್ನಷ್ಟು ಕೀರ್ತಿಯನ್ನು ಇವರಿಗೆ ಸಿಗಲಿ, ಇನ್ನಷ್ಟು ಕೂಡ ಎತ್ತರದ ಸ್ಥಾನಕ್ಕೆ ಗಿಲ್ಲಿ ನಟ ಅವರು ಬೆಳೆಯಲಿ. ಹಾಗೂ ಮಂಡ್ಯ ಲೋಕಸಭೆಯ ಮಳವಳ್ಳಿ ಗ್ರಾಮದಲ್ಲಿ ಇರುವಂತಹ ಗಿಲ್ಲಿ ನಟ ನಿಜಕ್ಕೂ ಕೂಡ ಅದ್ಭುತವಾದಂತಹ ಒಂದು ಅಭೂತಪೂರ್ಣವಾದಂತಹ ವಿಜಯವನ್ನು ಸಾಧಿಸಿದ್ದಾರೆ. ಇವರಿಗೆ ನಮ್ಮ ಕಡೆಯಿಂದ ಹೃತ್ಪೂರ್ವಕವಾದಂತಹ ವಂದನೆಗಳು. ಅದರ ಜೊತೆಗೆ ಮೊದಲ ರನ್ನರ್ ಅಪ್ ಸ್ಥಾನವನ್ನು ಪಡೆದಿರುವಂತಹ ಹೆಣ್ಣು ಮಗಳಾಗಿರುವಂತಹ ರಕ್ಷಿತಾ ಶೆಟ್ಟಿಯವರಿಗೂ ಸಹ ನಮ್ಮ ಕಡೆಯಿಂದ ಅವರಿಗೂ ಸಹ ಅಭಿನಂದನೆಗಳು ಅಂತ ಹೇಳಿ ಇಬ್ಬರಿಗೂ ಸಹ ಅಭಿನಂದನೆಗಳನ್ನು ಕುಮಾರಸ್ವಾಮಿಯವರು ತಿಳಿಸಿರುವಂಥದ್ದು. ನಿಜಕ್ಕೂ ಸಹ ಇದೊಂದು ಎಂತಹ ಒಂದು ಮಹತ್ತರ ಸಾಧನೆ ನೋಡಿ. ಯಾಕೆಂದರೆ ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳು ಎಂತೆಂಥದೋ ಕಾರ್ಯಗಳನ್ನು ಮಾಡ್ತಾರೆ, ಎಂತೆಂಥದೋ ಏನೇನೋ ಸಾಹಸಗಳನ್ನು ಪಟ್ಟರೂ ಸಹ ಅವರ ಮ ಒಂದು ಎಮ್ ಎಲ್ ಎನೋ ಎಂ ಪಿನೋ ಅಕ್ಕಪಕ್ಕ ಇರುವಂತಹ ಜನರ ಪ್ರೀತಿಯನ್ನು ಸಂಪಾದನೆ ಮಾಡೋದಕ್ಕೆ ತುಂಬಾ ಕಷ್ಟ. ಅಂತಹದ್ರಲ್ಲಿ ಎಲ್ಲೋ ಇರುವಂತಹ ಮಾಜಿ ಮುಖ್ಯಮಂತ್ರಿಗಳ ಮಸ ಪ್ರಶಂಸೆಯನ್ನು ಪಡ್ಕೊಳ್ತಾ ಇದ್ದಾರೆ ಗಿಲ್ಲಿ ನಟ. ಇದು ನಿಜಕ್ಕೂ ಕೂಡ ಅವರ ಸಾಧನೆ ಅಂತಲೇ ಹೇಳ್ಬೋದು. ಇವಾಗ ಮಳವಳ್ಳಿಯಲ್ಲಿ ದೇವಸ್ಥಾನಕ್ಕೆ ಅಂತ ಹೋದಾಗ ಅಲ್ಲಿರುವಂತಹ ಜನ ನಿಜಕ್ಕೂ ಕೂಡ ಅತ್ಯದ್ಭುತ ಅಂತಾನೆ ಹೇಳ್ಬೋದು. ಅಷ್ಟೊಂದು ಪ್ರಶಂಸೆಗಳು, ಹಾರಗಳು, ಸನ್ಮಾನಗಳು ಗಿಲ್ಲಿ ನಟ ಅವರಿಗೆ ದೊರೀತಾ ಇದೆ. ನಿಜಕ್ಕೂ ಕೂಡ ಇದು ಖುಷಿಯಾದಂತಹ ವಿಚಾರ ಕೂಡ ಹೌದು.